ನಾವೀಗ ನೂರ ಆರನೇ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ಈ ಗ್ರಾಮದ ಹೆಸರು ಕುಪ್ಪೆ ಅಂತ ಹೇಳಿ, ಕೆ ಆರ್ ಪೇಟೆ ತಾಲೂಕು. ಇವಾಗ ಸಾಲಿಗ್ರಾಮ ತಾಲೂಕಾಗಿ ಹೊಸದಾಗಿ ಸೇರ್ಪಡೆ ಆಗಿದೆ, ಅಂದ್ರೆ ಸಾಲಿಗ್ರಾಮ ತಾಲೂಕಾಗಿದೆ. ನೋಡಿ, ಇದು ಗದ್ದೆಯ ಒಳಗಡೆ ಇದೆ. ಇಲ್ಲಿಗೆ ಕಾರ್ ಬರಲ್ಲ, ನಾವು ಕಾರು ಮೇನ್ ರೋಡಲ್ಲೇ ನಿಲ್ಲಿಸಿ ನಡ್ಕೊಂಡು ಬಂದ್ವಿ. ಆ ಇದು ದೂರದಿಂದ ನೋಡ್ತಾ ಇರ್ಬೇಕಾದ್ರೆ ಅನ್ನಿಸ್ತಾ ಇದೆ ಒಂದು ನಿರ್ಮಾಣ ಹಂತದಲ್ಲಿರುವ ದೇವಸ್ಥಾನ ಅಂತ ದೂರದಿಂದ ಅನ್ನಿಸ್ತಾ ಇದೆ. ಆ ಹತ್ರಕ್ಕೆ ಹೋಗಿ ನೋಡೋಣ ನಡೀರಿ, ಹೇಗಿದೆ ಏನು ಅಂತ. ಅಣ್ಣ, ನಾವು ದಯಾನಂದ್ ಅಂತೇಳಿ ಧರ್ಮಸ್ಥಳದಿಂದ ಜೀರ್ಣೋದ್ಧಾರ ಆಗಿರೋ ದೇವಸ್ಥಾನಗಳು ವಿಡಿಯೋ ಮಾಡ್ತಾ ಇದ್ವಿ. ಈ ದೇವಸ್ಥಾನ ಆಗಿದೆ ಅಂತ ಕೊಟ್ಟಿದ್ರು, ಹಂಗ ಹುಡುಕೊಂಡ್ ಓಪನ್ ಆಗಿದೆ ಈ ದೇವಸ್ಥಾನ? ಇಲ್ಲ.
ಈಗ ಓಪನ್ ಮಾಡಕ್ಕೆ ಎಲ್ಲ ರೆಡಿ ಆಗೈತೆ.
ಹಾ,
ಬೇಕಾ ಮನೇಲೈತೆ.
ಅಲ್ಲ, ಪೂಜೆ ಎಲ್ಲ ಆಗ್ತೈತೆ ಅಥವಾ ಹೆಂಗೆ?
ಇಲ್ಲಿ ಪೂಜೆ ಮಾಡ್ತಾವ್ರೆ.
ಹಾ, ಇಲ್ಲೇ ಇದೆಯಾ?
ಇವಾಗ ಇಲ್ಲಿಂದ ಈಗ ಜನವರಿ ಕಳೆದ್ಮೇಲೆ ಎಲ್ಲ ಆಗೈತೆ.
ಹಾ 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 ಓ, ಇಲ್ಲಿ ಇಟ್ಕೊಂಡಿದ್ದೀರ ದೇವ್ರನ್ನ?
ಹ್ಞೂ, ದೇವ್ರಿಗೆ
ಓಕೆ, ಬೀಗ ಏನ್ ಬೇಡ ಅಲ್ಲಜಿ?
ಅದಕ್ಕೆ ಬೀಗ ಐತೆ ಬೇಕಾರೆ.
ಹೌದಾ?
ಬೇಡ, ಅಲ್ಲಿಗೆ ಹೋಗೋದ್ರ ಬೀಗ ಏನ್ ಬೇಡ.
ಬೀಗ ಏನ್ ಬೇಡ ಬಿಡಿ, ಅಲ್ಲಿ ಇಲ್ವಲ್ಲ, ಇಲ್ಲೇ ಇದೆಯಲ್ಲ ದೇವರು.
ಹ್ಞೂ.
ನೋಡಿ, ಜಾ ಮುಳ್ಳೆ ತುಳ್ಕೊಂಡು ಹೋದ್ರು ಅವರು. ನಾವೀಗ ಕುಪ್ಪೆಗೆ ಬಂದ್ವಿ, ನೋಡ್ತಾ ಇರ್ಬೋದು. ಇದೇ ಈಶ್ವರ ದೇವಸ್ಥಾನ ಒಂದು ಉದ್ಘಾಟನೆಗೆ ರೆಡಿ ಇದೆ. ಇಲ್ಲಿ ಗ್ರಾಮಸ್ಥರು ಹೇಳೋ ತರ ಮುಂದಿನ ಜಾನ್ವರಿಗೆ ಈ ದೇವಸ್ಥಾನ ಉದ್ಘಾಟನೆ ಆಗತ್ತೆ. ಎಲ್ಲ ಪೂರ್ತಿಯಾಗಿ ಕೆಲಸ ಕಾರ್ಯಗಳು ಮುಗಿದಿದೆ. ಬನ್ನಿ ಒಂದು ಪ್ರದಕ್ಷಿಣೆ ಹಾಕೊಂಡು ನೋಡ್ಕೊಂಡು ಬರೋಣ. ಇಲ್ಲಿ ನೋಡೋದಾದ್ರೆ ನಾವು ಹಳೆ ಫೋಟೋನ ನೋಡ್ಬೋದು. ಇವಾಗ ಕೇವಲ ಎರಡು ಕಂಬಗಳು ಮಾತ್ರ ಇದೆ. ಈ ಈ ಜಾಗ ಎಲ್ಲ ಇರ್ನೇ ಇಲ್ಲ, ಇದನ್ನ ಹೊಸದಾಗಿ ನಿರ್ಮಾಣವನ್ನ ಮಾಡಿದ್ದಾರೆ. ಬನ್ನಿ, ನೀವು ಮೇಲೆ ಗೋಪುರ ನೋಡ್ಬೋದು. ಈ ಗೋಪುರ ಫುಲ್ಲು ಆ ಶಿಥಿಲವಾಗಿತ್ತು, ಮತ್ತೆ ಹುಲ್ಲುಗಳೆಲ್ಲ ಬೆಳ್ಕೊಂಡಿತ್ತು. ಆ ಮತ್ತೆ ಇಲ್ಲೊಂದು ಮರ ಕೂಡ ಇತ್ತು ಅಂತ ಹಳೆ ಫೋಟೋದಲ್ಲಿ ಕಾಣಿಸ್ತಾ ಇದೆ. ಆ ಅದನ್ನೆಲ್ಲ ತೆಗ್ದು ಹಾಕಿ ಕ್ಲೀನಾಗಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ನಾವು ನೋಡ್ಬೋದು, ಇದು ಹೊಸ ಕಲ್ಲು ಹಾಕಿದ್ದಾರೆ, ಎಷ್ಟು ಇದು ಹಳೆ ಕಲ್ಲು. ಇದು ಯಾವ್ದ್ಯಾವ್ದು ಚೆನ್ನಾಗಿದೆ ಹಳೆ ಕಲ್ಲು ಅದನ್ನ ಹಾಗೇನೆ ಉಳಿಸ್ಕೊಂಡು, ಯಾವ್ದಾವ್ ಶಿಥಿಲವಾಗಿತ್ತು ಆ ಕಲ್ಲುಗಳನ್ನ ಚೇಂಜ್ ಮಾಡಿ ಒಂದು ಪುನರ್ ನಿರ್ಮಾಣವನ್ನ ಧರ್ಮಸ್ಥಳದಿಂದ ಮತ್ತೆ ಇಲ್ಲಿನ ಗ್ರಾಮಸ್ಥರು ಸೇರಿ ಪುನರ್ ನಿರ್ಮಾಣವನ್ನ ಮಾಡಿದ್ದಾರೆ. ಆ ಇಲ್ಲಿನ ಗ್ರಾಮಸ್ಥರು ಹೇಳ್ದಂಗೆ ಇಲ್ಲಿನ ದೇವರನ್ನ ಪಕ್ಕದಲ್ಲಿ ಒಂದು ಚಿಕ್ಕದಾಗಿ ಗುಡಿಯನ್ನ ಮಾಡಿ ಇಟ್ಟಿದ್ದಾರೆ. ಬನ್ನಿ ದೇವರ ದರ್ಶನವನ್ನ ಅಲ್ಲಿ ಮಾಡ್ಕೊಳ್ಳೋಣ ನಾವು. ಹಾಗೇನೆ ಇಲ್ಲಿ ಸುತ್ತಮುತ್ತ ನೋಡ್ಬೋದು ಎಷ್ಟು ಪ್ರಕೃತಿ ಚೆನ್ನಾಗಿದೆ ಅಂತ ಅಂತಂದ್ರೆ ತೆಂಗಿನ ಮರಗಳು, ಅಡಿಕೆ ಮರಗಳು, ಹಾಗೆ ಗದ್ದೆ ಇದೆ. ತುಂಬಾ ಪ್ರಶಾಂತವಾಗಿದೆ ಮತ್ತೆ ತುಂಬಾ ಚೆನ್ನಾಗಿದೆ. ಅದನ್ನ ನೀವೇ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿನ ದೇವಸ್ಥಾನ ದೇವರನ್ನ ಇಲ್ಲಿ ಇಟ್ಟಿದ್ದಾರೆ. ನಾವು ಇಲ್ಲಿ ನೋಡ್ಬೋದು ಲಿಂಗನ. ಹಿಂದ್ಗಡೆ ಒಂದು ಸ್ವಾಮೀಜಿ ಫೋಟೋ ಕೂಡ, ಶಿವಕುಮಾರ ಸ್ವಾಮೀಜಿ ಫೋಟೋ ಕೂಡ ಇಟ್ಟಿದ್ದಾರೆ. ಇಲ್ಲಿ ಬೇರೆ ಬೇರೆ ದೇವರುಗಳು ಕೂಡ ಇದ್ದಾರೆ. ಪ್ರತಿಷ್ಠಾಪನೆ ಆದಾಗ ಅಲ್ಲಿ ಪ್ರತಿಷ್ಠಾಪನೆ ಆಗತ್ತೆ. ಇದು ಇಲ್ಲಿನ ದೇವರು ಬಸವಣ್ಣ ಕೂಡ ಇದ್ದಾರೆ. ಬನ್ನಿ ಮುಂದಿನ ದೇವಸ್ಥಾನದಲ್ಲಿ ಸಿಗೋಣ. ಇಲ್ಲಿ ಸಾಲಿಗ್ರಾಮದಲ್ಲಿ ಇನ್ನೊಂದು ದೇವಸ್ಥಾನ ಇದೆ ಅಂತ ನಮಗಿದೆ, ಅಲ್ಲಿ ಸಾಲಿಗ್ರಾಮಕ್ಕೆ ಹೋಗ್ತೀವಿ, ಅಲ್ಲಿ ಸಿಗೋಣ. ಧನ್ಯವಾದ.
ಹೊಯ್ಯನಲು ಹುಲಿ ಹೊಯ್ದ ಸಳ ನಮ್ಮ ನಾಯಕ, ಅರಿಯೆಯ ಮಂದಮತಿ ಖಳನ.
ಇವಾಗ ಕುಪ್ಪೆ ಮುಗಿಸ್ಕೊಂಡು ಸಾಲಿಗ್ರಾಮದ ಕಡೆ ನಾವು ಹೋಗ್ತಾ ಇದ್ದೀವಿ. ಸಾಲಿಗ್ರಾಮದಲ್ಲಿ ಒಂದು ದೇವಸ್ಥಾನ ಇದೆ, ಅಲ್ಲಿಂದ ಮುಗಿಸಿದ್ರೆ ಇನ್ನೊಂದು ದೇವಸ್ಥಾನ ಮುಗಿಸಿದ್ರೆ ನಮ್ಮ ಈ ಕೆ ಕೆ ಆರ್ ನಗರ ಮುಗಿಯುತ್ತೆ. ನಾವೀಗ ಚುಂಚನಕಟ್ಟಲ್ಲಿ ಇದ್ದೀವಿ. ನೋಡ್ಬೋದು, ಇಲ್ಲಿ ಒಂದು ಚೆಕ್ ಚೆಕ್ ಡ್ಯಾಮ್ ಇದೆ. ಕಾವೇರಿ ನದಿಗೆ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂತ, ಎಷ್ಟು ಚೆನ್ನಾಗಿ ನೀರು ಬರ್ತಾ ಇದೆ ನೋಡಿ. ಆ ಕಡೆ ಹೋಗಿ ಅಲ್ಲಿ ವಿದ್ಯುತ್ ತಯಾರಾಗುತ್ತೆ, ಇಲ್ಲಿ ಎಕ್ಸ್ಟ್ರಾ ನೀರು ಏನು ಬರುತ್ತೋ ಅದು ಈ ಕಡೆ ಬರುತ್ತೆ. ತುಂಬಾ ಚೆನ್ನಾಗಿದೆ. ಆ ಯಾರಾದ್ರೂ ಬಂದು ಒಂದಿನ ಆಟ ಆಡ್ಕೊಂಡು ಕಾವೇರಿ ನದಿಯಲ್ಲಿ ಕಳೆಯೋದಕ್ಕೆಲ್ಲ ಚೆನ್ನಾಗಿದೆ ಪ್ಲೇಸು. ತುಂಬಾ ಖುಷಿ ಆಗುತ್ತೆ, ದೂರದಿಂದ ನೋಡೋದಕ್ಕೇನೆ ಖುಷಿ. ನಾವು ಸಾಲಿಗ್ರಾಮಕ್ಕೆ ಬಂದ್ವಿ. ಇಲ್ಲಿ ಜೈನ ಮಂದಿರ ಜೀರ್ಣೋದ್ಧಾರ ಆಗಿರೋದು ನಾಲ್ಕರಿಂದ ಐದಿದೆ. ಒಬ್ರು ಕೇಳಿದ್ರೆ ಅಲ್ಲೋಗಿ ಅಂತಾರೆ, ಇಲ್ಲೋಗಿ ಅಂತಾರೆ, ನಮ್ಗೆ ಸಿಗ್ತಾ ಇಲ್ಲ. ಒಂದೆರಡು ನೋಡ್ಕೊಂಡು ಬಂದ್ವಿ, ಅದಲ್ಲ ಇನ್ನೊಂದೆರಡು ಇದೆ, ಅದನ್ನ ನೋಡೋಣ ಬನ್ನಿ. ನೀವು ನೋಡ್ಬೋದು, ಶಶಿಜಿಯವರು ಅಂಗಡಿ ಅಂಗಡಿ ಕೇಳ್ಕೊಂಡು ಹೋಯ್ತಾ ಇದ್ದಾರೆ. ಆ ಪ್ರತಿ ಐದು ದೇವಸ್ಥಾನ ಇರೋದ್ರಿಂದ ಆ ಪಾರ್ಶ್ವನಾಥ ಸಿಕ್ತು ಫೈನಲ್ ಆಗಿ ನಮಗೆ. ಸಾಲಿಗ್ರಾಮದಲ್ಲಿರುವಂತಹ ಸಾವಿರದ ಎಂಟು ಪಾರ್ಶ್ವನಾಥ ಬಸದಿಗೆ ನಾವು ಬಂದಿದ್ದೀವಿ. ಬನ್ನಿ ಒಳಗಡೆ ಹೋಗೋಣ. ಈ ಸಾಲಿಗ್ರಾಮದಲ್ಲಿ ಐದು ಬಸದಿಗಳಿದ್ದಾವೆ, ಅದಕ್ಕೆ ಪಂಚಕ್ಷೇತ್ರಗಳ ನಾಡು ಅಂತ ಕೂಡ ಕರೀತಾರೆ. ಇಲ್ಲಿ ಆ, ತುಂಬಾ ಪುರಾತನವಾದಂತಹ ಒಂದು ಬಸದಿ ಇದು. ಇಲ್ಲಿ ನೋಡ್ತೀರಾ ನೋಡಿ, ಇಲ್ಲಿ ನೀವು ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವ್ರ ಫೋಟೋ ಕೂಡ ಇಟ್ಟಿದ್ದಾರೆ. ಈ ಬಸದಿಯ ಹಳೆ ಫೋಟೋವನ್ನ ನಾವು ನೋಡ್ಬೋದು. ತುಂಬಾ ಶಿಥಿಲವಾಗಿತ್ತು, ಅದನ್ನ ಪೂರ್ತಿಯಾಗಿ ಜೀರ್ಣೋದ್ಧಾರವನ್ನ ಮಾಡಿದ್ದಾರೆ. ಇಲ್ಲಿ ಶಿಲಾಶಾಸನ ಎಲ್ಲೂ ನಮಗೆ ಕಾಣ ಸಿಗ್ನಿಲ್ಲ. ಬನ್ನಿ ಒಳಗಡೆ ಹೋಗಿ ಪಾರ್ಶ್ವನಾಥರ ದರ್ಶನವನ್ನ ನಾವು ಮಾಡೋಣ. ಮಂಟಪ ಆದ್ಮೇಲೆ ಮುಖ್ಯ ದೇವಸ್ಥಾನ ಬರುತ್ತೆ. ಮುಖ್ಯ ದ್ವಾರವನ್ನ ನಾವು ನೋಡ್ಬೋದು. ಮೇಲೆ ಆ ಹಳೆ ಶಾಸನದಲ್ಲಿ ನೋಡಿ, ಇದು ಗೊತ್ತಾಗುತ್ತೆ ಬುಧವಾರ ಆ, ಯಾವಾಗ ಆಗಿದ್ದು ಏನು ಅನ್ನೋದು ಶಾಸನ ಇದೆ. ತುಂಬಾ ಹಳೆ ಶಾಸನ ಇದೆ. ಮತ್ತೆ ಕೆತ್ತನೆ ಕೂಡ ಇದೆ, ಶಿಲ್ಪಕಲೆಗಳ ಕೆತ್ತನೆ ಕೂಡ ಇದೆ. ಈ ಕಂಬಗಳನ್ನ ನಾವು ಹಳೆ ಫೋಟೋದಲ್ಲಿ ನೋಡ್ಬೋದು. ಬನ್ನಿ ಒಳಗಡೆ ಹೋಗೋಣ. ಒಳಗಡೆ ಕೂಡ ಕೆತ್ತನೆ, ಕಂಬಗಳಲ್ಲಿ ಕೆತ್ತನೆ ಇದೆ. ಆ, ಜೈನರ ಸಂಬಂಧಪಟ್ಟಂತ ಕೆಲವು ಕೆತ್ತನೆಗಳಿದೆ. ಹಾಗೆ ಬನ್ನಿ. ಏನ್ ನೀವು ನೋಡ್ತಾ ಇದ್ದೀರಾ, ಇದು ಪಾರ್ಶ್ವನಾಥರ ಹಳೆಯ ಒಂದು ವಿಗ್ರಹ. ಈಗ ಬೇರೆ ವಿಗ್ರಹವನ್ನ ಇಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡಿದ್ದಾರೆ. ನಾವಿಲ್ಲಿ ಕಾಣಬಹುದು. ಇವರು ಪಾರ್ಶ್ವನಾಥರು.
ಜೈನ ತೀರ್ಥಂಕರ ಇಪ್ಪತ್ನಾಲ್ಕು ತೀರ್ಥಂಕರ್ ತೀರ್ಥಂಕರಲ್ಲಿ ಪಾರ್ಶ್ವನಾಥರು ಕೂಡ ಒಬ್ಬರು. ನಾವು ಈ ಕಡೆ ಇನ್ನೊಂದು ದೇವಸ್ಥಾನದ ಬದಿಯಲ್ಲಿ ಬಂದರೆ ಯಕ್ಷಿಣಿಯರನ್ನು ನೋಡ್ಬೋದು. ಯಕ್ಷ ಯಕ್ಷಿಣಿಯರನ್ನ ವಿಗ್ರಹಗಳನ್ನು ನಾವು ಇಲ್ಲಿ ನೋಡ್ಬೋದು. ನಮ್ಮ ಈ ಯಾತ್ರೆಯ ನೂರ ಎಂಟನೇ ದೇವಸ್ಥಾನ ಗುಳುವಿನ ಅತ್ತಿಗುಪ್ಪೆ ಅನ್ನೋ ಒಂದು ಗ್ರಾಮದಲ್ಲಿ ಕೆ ಆರ್ ಪೇಟೆ ತಾಲೂಕಲ್ಲಿದ್ದೀವಿ. ಬನ್ನಿ, ಈ ದೇವಸ್ಥಾನಕ್ಕೆ ಬಂದಿದ್ದೀವಿ. ಈಗ ನೀವು ದೇವಸ್ ದೇವರ ಹಳೆಯ ದೇವಸ್ಥಾನ ಫೋಟೋವನ್ನು ನೋಡ್ಬೋದು, ಎಷ್ಟು ಪುರಾತನವಾಗಿ ಮತ್ತು ಎಷ್ಟು ಶಿಥಿಲವಾಗಿತ್ತು ಅಂತ. ಇದರ ಜೀರ್ಣ ಜೀರ್ಣೋದ್ಧಾರ ಧರ್ಮಸ್ಥಳದಿಂದ ಆಗಿದೆ. ಬನ್ನಿ, ದೇವಸ್ಥಾನ ಓಪನ್ ಇದೆ. ಇಲ್ಲಿ ಊರನ್ನು ಕೇಳಿದ್ವಿ, ಓಪನ್ ಇದೆ, ಒಳಗಡೆ ದರ್ಶನ ಮಾಡಿ ಅಂತ. ಬನ್ನಿ, ದರ್ಶನವನ್ನು ಮಾಡೋಣ. ದೇವಸ್ಥಾನ ಪೂರ್ತಿ ಶಿಥಿಲ ಆಗಿ ಈಗ ನೋಡಿ ಕೆಲವೇ ಕಂಬಗಳು ಮಾತ್ರ ಹಳೇದಿದೆ. ಇನ್ನು ಪೂರ್ತಿ ಮೇಲ್ಛಾವಣಿ ಎಲ್ಲ ಹೊಸದಾಗಿ ಹಾಕಿದ್ದಾರೆ. ಕಾರ್ತಿಕ ಇರೋದ್ರಿಂದ ತುಂಬಾ ಚೆನ್ನಾಗಿ ಪೂಜೆ ಆಗಿದೆ. ಬನ್ನಿ, ಈಶ್ವರರ ದರ್ಶನವನ್ನ ಮಾಡೋಣ. ಈ ದೇವಸ್ಥಾನ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಜೀರ್ಣೋದ್ಧಾರ ಆಗಿದೆ. ಧರ್ಮಸ್ಥಳ ಮತ್ತು ಧಾರ್ಮಿಕ ದತ್ತಿ ಇಲಾಖೆ ಹಾಗೂ ಇಲ್ಲಿ ಗ್ರಾಮಸ್ಥರು ಸೇರಿ ಜೀರ್ಣೋದ್ಧಾರವನ್ನು ಮಾಡಿದ್ದಾರೆ. ಸುಮಾರು ಇಪ್ಪತ್ತ ಒಂಬತ್ತು ಲಕ್ಷದ ಖರ್ಚಿನೊಂದಿಗೆ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ಇಲ್ಲಿ ಶಿಲಾಶಾಸನ ಇದೆ, ನಾವು ನೋಡ್ಬೋದು. ಶಿಲಾಶಾಸನ ಇವರು ಗೋಡೆಗೆಲ್ಲೂ ಅಂಟಾಗ್ತಾರೆ ಹಾಗೆ ಇಟ್ಟಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕೆ ಆರ್ ನಗರ ತಾಲೂಕು ಮೈಸೂರು ಜಿಲ್ಲೆಯಲ್ಲಿ ಇಪ್ಪತ್ತೊಂಬತ್ತು ಲಕ್ಷದಲ್ಲಿ. ಬನ್ನಿ, ಹೊರಗಡೆ ದೇವಸ್ಥಾನ ಒಂದು ಪ್ರದಕ್ಷಿಣೆಯನ್ನ ಹಾಕೋಣ. ಆ ದೇವಸ್ಥಾನದ ವಿಮಾನ ಗೋಪುರವನ್ನು ನಾವು ನೋಡ್ಬೋದು. ಹೊಸದಾಗಿ ಪೇಂಟಿಂಗ್ ಆಗಿದೆ ದೇವಸ್ಥಾನ. ಬನ್ನಿ, ದೇವಸ್ಥಾನದ ಒಂದು ಸುತ್ತ ಈ ವಿಮಾನ ಗೋಪುರವನ್ನು ನೋಡ್ಬೋದು. ಇದು ಪುರಾತನವಾದಾಗಿದ್ದಾಗ ಕಲ್ಲಿನಲ್ಲಿ ಇರ್ತಾ ಇತ್ತು. ಅದು ಶಿಥಿಲಾಗಿ ಪೂರ್ತಿ ಹೋಗಿರೋದ್ರಿಂದ ಈಗ ಸಿಮೆಂಟಿನಲ್ಲಿ ಕಟ್ಟಿ ಬಣ್ಣನ ಹೊಡೆದಿದ್ದಾರೆ. ನಾರ್ಮಲ್ ಆಗಿ ಕಲ್ಲಿನ ಯಾವುದೇ ಇದುಗಳಿಗೆ ಬಣ್ಣನ ಹೊಡೆಯೋಲ್ಲ, ಆದರೆ ಇದು ಸಿಮೆಂಟಿನ ಮಾಡಿದ್ರಿಂದ ಬಣ್ಣನ ಹೊಡೆದಿದ್ದಾರೆ, ನೋಡ್ಬೋದು ನೀವು. ಹಾಗೆ ಪಕ್ಕದಲ್ಲಿ ಇನ್ನೊಂದು ಯಾವುದು ನವೀನ ದೇವಸ್ ದೇವಸ್ಥಾನ ಒಂದು ಜೀರ್ಣೋದ್ಧಾರ ಆಗ್ತಾ ಇದೆ, ನಾವು ಪಕ್ಕದಲ್ಲೇ ಕಾಣ್ಬೋದು. ಸ್ನೇಹಿತರೆ, ಯಾರ್ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ಶೇರ್ ಮಾಡಿ. ಒಂದು ಧರ್ಮಸ್ಥಳದಿಂದ ಆಗಿರೋ ಒಂದು ಕಾರ್ಯ ತುಂಬ ಜನಕ್ಕೆ ತಿಳಿಲಿ, ಅದು ನೀವು ಶೇರ್ ಮಾಡಿದ್ರಿಂದ ಖಂಡಿತ ಆಗುತ್ತೆ. ಹಾಗೂ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಕಮೆಂಟ್ ಮುಖಾಂತರ. ಧನ್ಯವಾದ.